ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಒಂಬತ್ತನೇ ತರಗತಿಯ ಗಣಿತ ಭಾಗ ಒಂದು. ಅದರ ಒಳಗಡೆ ಬಹುಪದೋಕ್ತಿಗಳಂತೇಳಿ ನಿಮ್ಮ ಪಾಠ ಇದೆಯಲ್ಲ, ಆ ಪಾಠಕ್ಕೆ ಸಂಬಂಧಿಸಿದಂಥ ಎಲ್ಲ ಪ್ರಶ್ನೆಗಳನ್ನು ಬಿಡಿಸಿದ್ದೀನಿ. ಬಟ್ ಇಲ್ಲಿ ಎರಡು ಪ್ರಶ್ನೆಗಳನ್ನು ಇಲ್ಲಿ ಅಪ್ಲೋಡ್ ಮಾಡಿಲ್ಲ, ಹದಿನೈದು ಮತ್ತು ಹದಿನಾರನೇದು. ಅವೆರಡು ಪ್ರಶ್ನೆಗಳನ್ನು ಈ ವಿಡಿಯೋನಲ್ಲಿ ಎಂಡ್ ತನಕ ನೋಡ್ಕೊಡ್ರಿ, ಎಲ್ಲ ಪ್ರಶ್ನೆಗಳು ಗೊತ್ತಾಗ್ತವೆ. ಪ್ರಶ್ನೆ ಏನಿದೆಯಪ್ಪ ಅಂದ್ರೆ ಹದಿನೈದನೇ ಪ್ರಶ್ನೆ, ಈ ಕೆಳಗಿನ ವಿಸ್ತೀರ್ಣಗಳನ್ನು ಹೊಂದಿರುವ ಆಯತಗಳ ಉದ್ದ ಮತ್ತು ಅಗಲಗಳಿಗೆ ಸಾಧ್ಯವಿರುವ ಬೀಜೋಕ್ತಿಗಳನ್ನು ಬರೆಯಿರಿ ಅಂತೇಳಿ ನಿಮ್ಗೆ ಪ್ರಶ್ನೆ ಇದೆ. ಅದರೊಳಗಡೆ ಒಂದನೇದು ಏನಿದೆಯಪ್ಪ ಅಂದ್ರೆ ವಿಸ್ತೀರ್ಣ ಇಪ್ಪತ್ತೈದು ಎ ಸ್ಕ್ವೇರ್ ಮೈನಸ್ ಮೂವತ್ತೈದು ಎ ಪ್ಲಸ್ ಹನ್ನೆರಡು ಇದೆ. ಇದಕ್ಕೆ ನಾವೇನು ಬರೆಯಬೇಕು? ಪ್ರಶ್ನೆ ಯಾವ ಥರ ಇದೆ ನೋಡ್ರಿ. ಈಗ ಇಪ್ಪತ್ತೈದು ಎ ಸ್ಕ್ವೇರ್ ಮೈನಸ್ ಮೂವತ್ತೈದು ಎ ಪ್ಲಸ್ ಹನ್ನೆರಡು ಅಂತಿದೆಯಲ್ಲ, ಇಲ್ಲಿ ನಾವೇನು ಕಂಡುಹಿಡಬೇಕಾಗಿತ್ತು? ಈಗ ಆಯತದ ವಿಸ್ತೀರ್ಣ. ಆಯತದ ವಿಸ್ತೀರ್ಣವನ್ನು ಕಂಡುಹಿಡ್ಕೋಬೇಕಪ್ಪ ಅಂದ್ರೆ ಆಯತದ ವಿಸ್ತೀರ್ಣ ಸೂತ್ರ ಏನ್ ಹೇಳ್ತದ? ಉದ್ದ ಇಂಟು ಅಗಲ ಹೇಳ್ತದ. ಹಾಗಾದ್ರೆ ಕೊಟ್ಟಿರುವ ಬೀಜೋಕ್ತಿಗಳನ್ನ ಎರಡು ಅಪವರ್ತನಗಳನ್ನ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಕಂಡುಹಿಡಿಬೇಕಾಗ್ತದ. ಎರಡು ಅಪವರ್ತನಗಳನ್ನ ಕಂಡುಹಿಡಿಬೇಕಪ್ಪ ಅಂದ್ರೆ ಇದನ್ನ ನಾವು ವಿಸ್ತರಿಸಿ ಬರ್ಕೋಬೇಕು. ಇಪ್ಪತ್ತೈದು ಎ ಸ್ಕ್ವೇರ್ ಮೈನಸ್ ಮೂವತ್ತೈದು ಎ ಪ್ಲಸ್ ಹನ್ನೆರಡು ಇದೆ. ಇಪ್ಪತ್ತೈದು ಎ ಸ್ಕ್ವೇರ್ ಅಂದ್ರೆ ಇಪ್ಪತ್ತೈದು ಇದು ಎಷ್ಟು ವರ್ಗ? ಐದರದು. ಹಾಗಾದ್ರೆ ಐದು ಎ ಸ್ಕ್ವೇರ್ ಅಂತ ಬರ್ಕೋಬೇಕು. ಈ ಮೂವತ್ತೈದನ್ನ ನಾವು ಏನ್ ಮಾಡ್ಬೇಕಪ್ಪ ಅಂದ್ರೆ ಮೈನಸ್ ಹದಿನೈದು ಎ ಮೈನಸ್ ಇಪ್ಪತ್ತು, ಮೈನಸ್ ಹದಿನೈದು ಮೈನಸ್ ಇಪ್ಪತ್ತು ಕೂಡಿಸಿದಾಗ ಮೈನಸ್ ಮೂವತ್ತೈದು ಬರ್ತದ. ಇದನ್ನ ಈ ಆದಿಪದಗಳನ್ನ ಇವೆರಡಕ್ಕೂ ಗುಣಿಸಿದಾಗ ಎಷ್ಟು ಬರ್ತದೋ ಅಂತ್ಯ ಆದಿ ಮತ್ತು ಅಂತ್ಯಪದಗಳ ಗುಣಲಬ್ಧನು ಕೂಡ ಏನ್ ಬರ್ಬೇಕಪ್ಪ ಅಂದ್ರೆ ಗುಣಿಸಿದಾಗ ಅಷ್ಟೇ ಬರಬೇಕು. ಹಾಗಾಗಿ ಇದನ್ನ ನಾನು ಮೈನಸ್ ಹದಿನೈದು ಎ ಮೈನಸ್ ಇಪ್ಪತ್ತು ಎ ಅಂತ ಬರ್ಕೊಂಡಿದ್ದೀನಿ. ಇನ್ನ ಐದು ಎ ಒಳಗಡೆ ಆ ಐದು ಎನ ಒಂದು ಐದು ಎನ ಏನ್ ಮಾಡ್ತೀನಪ್ಪ ಅಂದ್ರೆ ಹೊರಗಡೆ ತೆಗಿತೀನಿ. ಇಲ್ಲಿ ಎ ಬರೋದಿಲ್ಲ, ಎ ಬರ್ಕೊಡಿ ಐದು ಎ ಅಂತೇಳಿ. ಅದ್ರಾಗ ಐದು ಎ ಸ್ಕ್ವೇರ್ ಅಂದ್ರೆ ಎರಡು ಇರ್ತವೆ, ಒಂದು ಹೊರಗಡೆ ತೆಗೆದಾಗ ಇನ್ನು ಒಂದು ಐದು ಎ ಉಳಿತದ. ಇನ್ನು ಅದ್ರ ಒಳಗಡೆ ಏನ ಹೊರಗಡೆ ತೆಗೆದಿದ್ದೀನಿ, ಐದು ಮೂರ್ಲೆ ಎಷ್ಟಪ್ಪ ಅಂದ್ರೆ ಹದಿನೈದು ಆಗ್ತದ. ಇನ್ನು ಮೈನಸ್ ಇಪ್ಪತ್ತು ಎ ಪ್ಲಸ್ ಹನ್ನೆರಡರ ಒಳಗಡೆ ಕಾಮನ್ ಇಪ್ಪತ್ತು ಮತ್ತು ಹನ್ನೆರಡು ಯಾವ ಮಗ್ಯ ಬರ್ತಾವೆ? ನಾಲ್ಕರ ಮಧ್ಯೆ ಬರ್ತಾವೆ. ಹಾಗಾಗಿ ಮೈನಸ್ ನಾಲ್ಕನ್ನ ಹೊರಗೆ ತೆಗೀರಿ. ಅವಾಗ ಇಪ್ಪತ್ತಂದ್ರೆ ನಾಲ್ಕೈದಲೇ ಇಪ್ಪತ್ತಾಗ್ತದ. ಎ ಇದೆ, ಎ ಅಂದ್ರೆ ಮೈನಸ್ ನಾ ಇಲ್ಲಿ ಪ್ಲಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದ. ನಾಲ್ಕು ಮೂರ್ಲೆ ಎಷ್ಟಪ್ಪ ಅಂದ್ರೆ ಹನ್ನೆರಡು ಆಗ್ತದೆ. ಹಾಗಾದ್ರೆ ಇಲ್ಲಿ ಐದು ಎ, ಇನ್ನೊಂದು ಏನಪ್ಪ ಅಂದ್ರೆ ಐದು ಎ ಮೈನಸ್ ತ್ರೀ ಒಂದು ಅಪವರ್ತನ, ಇನ್ನು ಐದು ಎ ಮೈನಸ್ ನಾಲ್ಕು ಇನ್ನೊಂದು ಏನಾಗ್ತದಪ್ಪ ಅಂದ್ರೆ ಅಪವರ್ತನ ಆಗ್ತದ ಇದು. ಆದ್ದರಿಂದ ಆಯತದ ಉದ್ದ ನಾವು ಏನು ಬರ್ಕೋಬೇಕಪ್ಪ ಅಂದ್ರೆ ಐದು ಎ ಮೈನಸ್ ತ್ರೀ ಇದು ಉದ್ದ, ಐದು ಎ ಮೈನಸ್ ಫೋರ್ ಇದು ಏನಪ್ಪ ಅಂದ್ರೆ ಅಗಲ ಅಂತೇಳಿ ನಾವು ಇದನ್ನ ಬರೀಬೇಕು ಫಸ್ಟ್ ಕ್ವಶನ್ಸ್ಗೆ. ಇದ್ರ ಒಳಗಡೆ ಇನ್ನೊಂದು ಇದೆ ನೋಡ್ರಿ, ಎರಡನೇದು ಏನಿದೆಯಪ್ಪ ಅಂದ್ರೆ ಮೂವತ್ತೈದು ವೈ ಸ್ಕ್ವೇರ್ ಪ್ಲಸ್ ಹದಿಮೂರು ವೈ ಮೈನಸ್ ಹನ್ನೆರಡು ಇದೆ. ಮೂವತ್ತೈದು ವೈ ಸ್ಕ್ವೇರ್ ಓಕೆ. ಇನ್ನು ಈ ಪ್ಲಸ್ ಹದಿಮೂರು ಹದಿಮೂರು ವೈ ಆಗ್ಬೇಕಪ್ಪ ಅಂದ್ರೆ ಹದಿಮೂರು ವೈನ ನಾ ಯಾವ ಥರ ಬರಿತೀನಪ್ಪ ಅಂದ್ರೆ ಪ್ಲಸ್ ಇಪ್ಪತ್ತೆಂಟು ವೈ ಮೈನಸ್ ಹದಿನೈದು ವೈ.
ಅಂದರೆ ಇಪ್ಪತ್ತೆಂಟು ಒಳಗಡೆ ಈ ಹದಿನೈದನ್ನು ಕಳೆದ್ರೆ ಹದಿಮೂರು ವಾಯ್ ಬರ್ತದೆ, ಮೈನಸ್ ಹನ್ನೆರಡು ಇದೆ ಹನ್ನೆರಡು. ಅಂದ್ರೆ ಮೂವತ್ತೈದು ವಾಯ್ ಸ್ಕ್ವೇರ್, ಇದನ್ನು ಇಪ್ಪತ್ತೆಂಟು ವಾಯ್ ಒಂದು ಗುಂಪು ಮಾಡಬೇಕು, ಇದನ್ನು ಒಂದು ಗುಂಪು ಮಾಡಬೇಕು. ಅವಾಗ ಮೂವತ್ತೈದು ಇಪ್ಪತ್ತೆಂಟು ಯಾವ ಮಗ್ಯ ಬರ್ತವೆ? ಏಳರ ಮಗ್ಯ ಬರ್ತವೆ. ಇಲ್ಲಿ ವೈ ಸ್ಕ್ವೇರ್ ಇರೋದ್ರಿಂದ ಎರಡು ಕಡೆ ವಾಯ್ ಇರೋದ್ರಿಂದ ಏಳು ವಾಯ್ನ ಹೊರಗಡೆ ತೆಗೆದುಬಿಟ್ರಪ್ಪ ಅಂದ್ರೆ ಏಳು ಐದಲೇ ಮೂವತ್ತೈದು ಆಗ್ತದೆ. ಇನ್ನು ಪ್ಲಸ್ ವಾಯ್ ಹೊರಗಡೆ ಇರೋದ್ರಿಂದ ಏಳು ನಾಲ್ಕಲೆ ಇಪ್ಪತ್ತೆಂಟು ಆಗ್ತದೆ. ಇಲ್ಲಿ ಹದಿನೈದು ಮತ್ತು ಹನ್ನೆರಡು ಮೂರು ಮಗ್ಯ ಬರುವುದರಿಂದ ಮೈನಸ್ ಮೂರನ್ನ ಕಾಮನ್ ಹೊರಗೆ ತೆಗೀರಿ. ಐದು ಮೂರಲೆ ಹದಿನೈದು ವಾಯ್, ವಾಯ್ ಇರೋದ್ರಿಂದ ವಾಯ್ನ ಅಷ್ಟೇ ಇಡ್ರಿ, plus minus into minus plus ಆಗ್ತದೆ. ಮೂರು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಹನ್ನೆರಡು. ಹಾಗಾದ್ರೆ ಯು ಇಲ್ಲಿ ಐದು ವೈ ಪ್ಲಸ್ ನಾಲ್ಕು ಒಂದು ಅಪವರ್ತನ, ಏಳು ವೈ ಮೈನಸ್ ಮೂರು ಇನ್ನೊಂದು ಅಪವರ್ತನ. ಹಾಗಾದರೆ ಆಯತದ ಉದ್ದ ಏಳು ವೈ ಮೈನಸ್ ತ್ರೀ, ಇದು ಉದ್ದಾರ ಬರ್ಕೋರಿ, ಅಗಲ ಆದ್ರಾದ್ರು ಬರ್ಕೋರಿ. ಆಯತದ ಅಗಲ ಫೈವ್ ವೈ ಪ್ಲಸ್ ಫೋರ್. ಇದು ಹದಿನೈದನೇ ಪ್ರಶ್ನೆ. ಇನ್ನು ಕೊನೆಯ ಪ್ರಶ್ನೆ ಹದಿನಾರನೇ ಪ್ರಶ್ನೆ ಏನು ಹೇಳ್ತದಪ್ಪ ಅಂತ ನೋಡ್ಕೊತ ಬಂದಾಗ, ಈ ಕೆಳಗಿನ ಘನಫಲಗಳನ್ನು ಹೊಂದಿರುವ ಆಯತ ಘನಗಳು ಆಯಾಮ, ಉದ್ದ, ಅಗಲ ಮತ್ತು ಎತ್ತರಗಳಿಗೆ ಸಾಧ್ಯವಿರುವ ಬೀಜೋಕ್ತಿಗಳನ್ನು ಬರೆಯಿರಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಘನಫಲ ಅಂದ್ರೇನು? ಉದ್ದ ಇಂಟು ಅಗಲ ಇಂಟು ಎತ್ತರ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಘನಫಲ ತ್ರೀ ಎಕ್ಸ್ ಸ್ಕ್ವೇರ್ ಮೈನಸ್ ಹನ್ನೆರಡು ಎಕ್ಸ್ ಇದೆ. ಆಯತದ ಘನಫಲ ಉದ್ದ ಇಂಟು ಅಗಲ ಇಂಟು ಎತ್ತರ ಬರೀಬೇಕು. ಈ ಘನಫಲ ತ್ರೀ ಎಕ್ಸ್ ಸ್ಕ್ವೇರ್ ಮೈನಸ್ ಹನ್ನೆರಡು ಇದೆಯಲ್ಲ, ಇದರ ಕಾಮನ್ ತೆಗಿಬೇಕು. ತ್ರೀ ಎರಡು ಮೂರು ಮಗ್ಯಾಗ ಹೋಗೋದ್ರಿಂದ ತ್ರೀ ಎಕ್ಸ್ನ ಕಾಮನ್ ತೆಗೆದಾಗ ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆ. ಹಾಗಾದ್ರೆ ತ್ರೀ ಎಕ್ಸ್ ಒಂದು ಎಕ್ಸ್ನ ಹೊರಗಡೆ ತೆಗೆದಾಗ ಇನ್ನೊಂದು ಎಕ್ಸ್ ಉಳಿತದೆ. ಹಾಗಾಗಿ ಇಲ್ಲಿ ಎಕ್ಸ್ನ ಹೊರಗಡೆ ತೆಗಿತೀವಿ, ಮೈನಸ್ ಮೂರು ನಾಲ್ಕಲೆ ಹನ್ನೆರಡು. ಅಂದರೆ ಸಾಧ್ಯವಿರುವ ಉದ್ದ ಎಷ್ಟಪ್ಪ ಅಂದ್ರೆ ಉದ್ದ ಎಷ್ಟಪ್ಪ ಅಂದ್ರೆ ಮೂರು, ಅಗಲ ಎಷ್ಟಪ್ಪ ಅಂದ್ರೆ ಎಕ್ಸ್, ಎತ್ತರ ಎಷ್ಟಪ್ಪ ಅಂದ್ರೆ ಎಕ್ಸ್ ಮೈನಸ್ ಫೋರ್ ಅನ್ನೋದು ಇದು ಏನಪ್ಪ ಅಂದ್ರೆ ಎತ್ತರ ಆಗಿರ್ತದೆ. ಇಷ್ಟೇ ಅವು ಘನಫಲಗಳನ್ನು ಬರೆಯೋದು. ಇನ್ನು ಎರಡನೇದು ಒಳಗಡೆ ಏನಿದೆ ನೋಡ್ರಿ, ಹನ್ನೆರಡು ಕೆ ವೈ ಸ್ಕ್ವೇರ್ ಪ್ಲಸ್ ಎಂಟು K Y minus twenty K ಅಂತಿದೆ. ಇದ್ರ ಒಳಗಡೆ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಫೋರ್ ಕೆ ಇದನ್ನ ಏಟ್ ಕೆ ವೈನ ನಾವು ಯಾವ ಥರ ಬರ್ಕೋತೀನಪ್ಪ ಅಂತೇಳಿ ನೋಡ್ಕೊತ ಬಂದಾಗ three y square plus two y minus five ಇದನ್ನು ಅಪವರ್ತಿಸಬೇಕು. ಅಪವರ್ತಿಸಿದಾಗ ಏನೇನು ಬರ್ತದ? ಮೂರೈದಲೇ ಹದಿನೈದು, ಅಂದ್ರೆ ಈ ಕೊನೆಯ ಸಂಖ್ಯೆಗಳನ್ನು ಗುಣಿಸಿದಾಗ ಮೂರೈದಲೇ ಹದಿನೈದು ಬರ್ತದ. ಆ ಹದಿನೈದರ ಒಳಗಡೆ ಫೈವ್ ಮೈನಸ್ ತ್ರೀ ಕಳೆದ್ರೂ ಕೂಡ ಟೂ ವೈ ಬರ್ಬೇಕು. ಐದರಾಗ ಮೂರು ಕಳೆದ್ರೆ ಎರಡು ಬರ್ಬೇಕು. ಹಂಗೆ ನೀವೇನು ಮಾಡ್ಬೇಕಪ್ಪ ಅಂದ್ರೆ ಸಂಖ್ಯೆಗಳನ್ನು ಬರ್ಕೋಬೇಕಾಗ್ತದ. ಫೋರ್ ಕೆ ಇಲ್ಲಿ ಒಟ್ಟು ಏನಿದೆಪ್ಪ ಅಂದ್ರೆ three y square minus three y plus five y minus ಏನಿದೆಯಪ್ಪ ಅಂದ್ರೆ ಫೈವ್ ಇದೆ. ಇನ್ನು ಮತ್ತೆ ಇದ್ರ ಒಳಗಡೆ four k three y square ಒಳಗಡೆ ಇದ್ರ ಒಳಗಡೆ ತ್ರೀ ಕಾಮ್ ತ್ರೀ ವೈನ ಬರ್ಕೋಬೇಕು. ನೆಕ್ಸ್ಟ್ ಇದ್ರ ಒಳಗಡೆ ಏನು ಉಳಿತೈತಿ ಇಲ್ಲಿ? ತ್ರೀ ಹೊರಗಡೆ ತೆಗೆದಿದ್ರಪ್ಪ ಅಂದ್ರೆ ಒಂದು ವಾಯ್ನ ಹೊರಗೆ ತೆಗೆದ್ರೆ ಒಂದು ವಾಯ್ ಅಷ್ಟೇ ಉಳಿತೈತಿ ಇಲ್ಲಿ. ಇನ್ನು ವಾಯ್ ಇಲ್ಲಿ ಹೊರಗಡೆ ತೆಗೆದಿರೋದ್ರಿಂದ ಮೂರು ಒಂದೇ ಮೂರು ಉಳಿತದ, ಇದು ಒಂದು. ಇನ್ನು ಫೈವ್ ಮೈನಸ್ ಫೈವ್ ಒಳಗಡೆ ಐದನ್ನ ಹೊರಗಡೆ ತೆಗೆದಾರಪ್ಪ ಅಂದ್ರೆ ಇಲ್ಲಿ ವಾಯ್ ಮಾತ್ರ ಉಳಿತದ, ಐದು ಒಂದೇ ಐದು, ಇದು ಒಂದು ಉಳಿತದ. ಹಾಗಾದ್ರೆ ಫೋರ್ ಕೆ ಇದು ಒಂದು ಉದ್ದ, ತ್ರೀ ವೈ ಪ್ಲಸ್ ಪ್ಲಸ್ ಫೈವ್ ಅನ್ನೋದು ಇದು ಅಗಲ, ವೈ ಮೈನಸ್ ಒನ್ ಅನ್ನೋದು ಇದು ಏನಾಗ್ತದಪ್ಪ ಅಂದ್ರೆ ಎತ್ತರ ಆಗ್ತದ. ಇಷ್ಟು ಪ್ರಶ್ನೆಗಳನ್ನು ನೀವು ಬರೆದ್ರೆ ಇಲ್ಲಿಗೆ ಬಹುಪದೋಕ್ತಿಗಳ ಅಧ್ಯಾಯ ಏನಾಯ್ತಪ್ಪ ಅಂದ್ರೆ ಕಂಪ್ಲೀಟ್ ಆಯಿತು. ನಿಮಗೆಲ್ಲ ಎಕ್ಸರ್ಸೈಸ್ಗಳು ಕೂಡ ನಿಮ್ಗೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಎಲ್ಲ ಪ್ರಶ್ನೆಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸರಿಯಾಗಿ ಸಿಗ್ತಾವ. ಧನ್ಯವಾದಗಳು.